ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 15ನೇ ತಾರೀಕಿನಿಂದ ಗುರುಗ್ರಹ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಗುರು ಸಂಚಾರದಿಂದ ದ್ವಾದಶ ರಾಶಿಯವರ ಫಲಿತಾಂಶಗಳು ಹೇಗಿದೆ ಅಂತ ನಾವು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಸ್ವಲ್ಪ ಕಿವಿ ಮಾತನ್ನು ಹೇಳ್ತೇನೆ ಸ್ನೇಹಿತರೆ, ದಯವಿಟ್ಟು ತಪ್ಪಾಗಿ ತಿಳ್ಕೊಳೋದಕ್ಕೆ ಹೋಗಬೇಡಿ ಅಥವಾ ಕೊರಿತಾ ಇದ್ದಾನೆ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಸಾಕಷ್ಟು ಪ್ರತಿ ವಿಡಿಯೋದಲ್ಲೂ ಕೂಡ ನಿಮಗೆ ತಿಳುವಳಿಕೆ, ನಿಮಗೆ ಅರ್ಥ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಬರ್ತಿದ್ದೇನೆ. ನೋಡಿ, ರಾಶಿ ಫಲಿತಾಂಶಗಳು ಅಂತ ಹೇಳಿ ಹೇಳಿ ನಮ್ಮ ಮನಸ್ಸಿನಲ್ಲಿ ತುಂಬ ಜನ ಆಳವಾಗಿ ಅದು ಕೂತ್ಕೊಂಡ್ಬಿಟ್ಟಿದೆ. ರಾಶಿ ರಾಶಿ ನಮ್ಮ ರಾಶಿಗೆ ಯಾವ ಥರ ಇದೆ ಈ ವರ್ಷ ಅಂತ ಹೇಳಿಬಿಟ್ಟು. ಬಟ್ ತುಂಬ ಇಂಪಾರ್ಟೆಂಟ್ ನಮ್ಮ ಜನ್ಮ ಜಾತಕ, ಲಗ್ನ ತುಂಬ ಇಂಪಾರ್ಟೆಂಟ್. ರಾಶಿಗೂ ಲಗ್ನಕ್ಕೂ ತುಂಬ ಸಾಕಷ್ಟು ವ್ಯತ್ಯಾಸ ಇದೆ. ರಾಶಿ ಅಂತಂದರೆ ನಾಳೆ ಸಾಯಂಕಾಲದ ಒಳಗಡೆ ನಾನು ಆಫೀಸಲ್ಲಿ ಇಷ್ಟು ಕೆಲಸ ಮಾಡಬೇಕು ಅಥವಾ ನಾನು ಇಷ್ಟು ಸೇಲ್ ಮಾಡಬೇಕು ಅಂದರೆ ಮಾರ್ಕೆಟಿಂಗ್ ಜಾಬ್ ಮಾಡ್ತಾ ಇರ್ತಕ್ಕಂಥವ್ರು ಅಂದ್ಕೊಳ್ತಾರೆ, ನಾನು ಇಷ್ಟೆಲ್ಲ ಫೀಲ್ಡ್ ವರ್ಕ್ ಮಾಡಬೇಕು ಅಥವಾ ನಾನು ಏನಾದರೂ ಕೆಲಸ ಯಾವುದಾದ್ರೂ ಚಿಕ್ಕ ಚಿಕ್ಕ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ನಾನು ನಾಳೆ ಸಾಯಂಕಾಲದೊಳಗಡೆ ಏನೋ ಒಂದು ಪ್ಲ್ಯಾನ್ ಮಾಡ್ಕೊತಾರೆ. ಅದನ್ನು ನಾವು ರಾಶಿ ಅಂತ ಕರಿತೀವಿ. ಜಸ್ಟ್ ಪ್ಲ್ಯಾನ್ ಮಾತ್ರ ಮಾಡ್ಕೊತೀವಿ ನಾವು. ಅದು ವರ್ಕೌಟ್ ಆಗುತ್ತಾ ಇಲ್ವೋ ಅಥವಾ ಅದು ಪೂರ್ತಿ ಪ್ರಮಾಣದಲ್ಲಿ ನಾವು ಸಕ್ಸಸ್ ಸಾಧನೆ ಮಾಡಿ ತೋರಿಸ್ಬೇಕಲ್ವ, ಅದು ಲಗ್ನ. ಅದಕ್ಕೆ ನಾವು ದಶಾಭುಕ್ತಿ ಅಂತ ಕರಿತೀವಿ. ಒಂದೊಂದು ಗ್ರಹ ದಶನೂ ಕೂಡ, ಕೇತು ಮಹಾದಶ ಇರುತ್ತೆ, 7 ವರ್ಷ ಇದೆ. ಸೂರ್ಯ ಮಹಾದಶ 6 ವರ್ಷ ಇದೆ, ಕುಜ ಮಹಾದಶ 7 ವರ್ಷ ಇದೆ, ಚಂದ್ರ ಮಹಾದಶ 10 ವರ್ಷ ಇರುತ್ತೆ. ಈಗ ಯಾವುದಾದ್ರೂ ಒಂದು ಗ್ರಹ ತುಂಬ ಬಲಹೀನ ಸ್ಥಿತಿಯಲ್ಲಿದ್ದಾಗ 6 ವರ್ಷ 10 ವರ್ಷ ಕಷ್ಟ ಪಡಲೇಬೇಕು. ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ನೀವು ತುಂಬ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ತೀರ, ಈ ರಾಶಿಯವರಿಗೆ ಗುರುಬಲ ಬಂತು, ಕೋಟಿಗಟ್ಟಲೆ ಸಂಪಾದಿಸ್ತಾರೆ. ಅದು ತುಂಬ ಸುಳ್ಳು ಸ್ನೇಹಿತರೆ. ಯಾಕೆಂದರೆ ನೋಡಿ, ನನ್ನ ಹೆಸರು ಬಂದ್ಬಿಟ್ಟು ಮಹೇಶ್. ಈಗ ಮಹೇಶ್ ಅಂತಕ್ಕಂಥವ್ರು ಎಷ್ಟು ಜನ ಇರ್ತಾರೆ ಲೆಕ್ಕ ಹಾಕೊಳ್ಳಿ, ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಒಂದೇ ಥರ ಫಲಿತಾಂಶಗಳು ಇರುತ್ತಾ? ಮಹೇಶ್ ಅಂತಕ್ಕಂಥವ್ರು ಕೆಲವರು ದೊಡ್ಡ ದೊಡ್ಡ ಡಾಕ್ಟ್ರುಗಳಾಗಿದ್ದಾರೆ, ದೊಡ್ಡ ದೊಡ್ಡ ಇಂಜಿನಿಯರ್ಗಳಾಗಿದ್ದಾರೆ. ಸೊ ಎಲ್ಲರಿಗೂ ಒಂದೇ ಥರ ಫಲಿತಾಂಶಗಳು ಇರುತ್ತಾ? ಕೂಲಿ ಕೆಲಸ ಮಾಡೋರು ಇದ್ದಾರೆ, ರೈತರು ಕೂಡ ಇದ್ದಾರೆ ಆ ಹೆಸರಿನವರು. ತುಂಬ ಕಷ್ಟಪಡೋರು ಇದ್ದಾರೆ. ಯಾಕೆಂದರೆ ಅವರವರ ಜನ್ಮ ಜಾತಕ ತುಂಬ important. Date of birth, timings compulsory ಇರಬೇಕು. ನೋಡಿ, ಈಗ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತ ಇಟ್ಕೊಳ್ಳೋಣ ಒಬ್ಬರಿಗೆ, ಯಾರಿಗೋ ಒಬ್ಬರಿಗೆ ಗುರುಬಲ ಬಂತು, ಶನಿಬಲನೂ ಬಂತು. ಮತ್ತು ನೀವು ನೋಡ್ತಾ ಇರ್ತೀರ, ಗುರುಬಲ ಇದೆ, ಶನಿಬಲ ಇದೆ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ತಮ್ಮನಲ್ಲಿ ನೋಡಿಬಿಟ್ಟು ಹೋಗಿ ನೋಡ್ತೀರಾ ವಿಡಿಯೋದಲ್ಲಿ, ಹಬ್ಬ ಈ ವರ್ಷ ಚೆನ್ನಾಗಿದೆ ಅಂತ ಅನ್ಕೊಂತೀರ. ಆದರೆ ಪೂರ್ತಿ ಪ್ರಮಾಣದಲ್ಲಿ ಅಷ್ಟೊಂದು ಒಳ್ಳೆ ಫಲಿತಾಂಶಗಳು ನಿಮಗೆ ಸಿಗ್ತಾ ಇರೋದಿಲ್ಲ. ಅವಾಗ ನೀವೇನು ಅನ್ಕೊಂತೀರಾ, ಜ್ಯೋತಿಷ್ಯ ಸುಳ್ಳು ಅಂತ ಅನ್ಕೊಂತೀರಾ. ಸೊ ಇಲ್ಲೇ ತಪ್ಪಾಗ್ತಾ ಇರೋದು.
ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಇಲ್ಲಿ ಗುರುಬಲ ಶನಿಬಲ ಇದ್ದಾಗ ಯಾವ ಥರ ಫಲಿತಾಂಶಗಳು ಯಾವ ಥರ ಇರುತ್ತೆ ಅಂದರೆ, ಯಾವ ಥರ ಸ್ಥಿತಿಗತಿಗಳು ಅಂದರೆ, ಬೇಸಿಗೆ ಕಾಲದಲ್ಲಿ ಮಳೆ ಬಂದು ಹೋದಾಗೆ ಇರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಅಂದರೆ ಬೇಸಿಗೆಯಲ್ಲಿ ಮಳೆ ಬಂದಾಗ ಏನಾಗುತ್ತೆ? ಉಪಯೋಗಕ್ಕೆ ಬರಲ್ವಲ್ಲ, ಜಸ್ಟ್ ಯಾವಾಗಲೂ ಒಂದು ಸಲ ಬರುತ್ತೆ, ಅದು ಬೇಗನೆ ಒಣಗೋಗ್ಬಿಡುತ್ತೆ ಆ ಒಂದು ತೇವ. ಸೊ ಇದನ್ನು ನಿಮಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಹೇಳ್ತಾ ಬರ್ತಾ ಇದ್ದೇನೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾರಿಗಾದರೂ ಆಸ್ಟ್ರಾಲಜಿ ಜ್ಯೋತಿಷದ ವಿಶ್ಲೇಷಣೆ ಬೇಕು ಅಂದರೆ, ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನೀವು ನಿಮ್ಮ ಹೆಸರು ಇಷ್ಟು ಮಾತ್ರ ನನಗೆ ಹೇಳಬೇಕು. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಮಾತ್ರ ಡೇಟ್ ಆಫ್ ಬರ್ತ್ನ ಕಳಿಸ್ಬೇಡಿ. ಇದರಿಂದ ನೋ ಯೂಸ್ ಇರುತ್ತೆ, ಯೂಸೇ ಇರೋದಿಲ್ಲ. ಅರ್ಥ ಆಗ್ತಿದೆಯಾ? ಸೊ ನಿಮಗೆ ಫೋನ್ ಮಾಡಿ, ಫೀಸ್ ಇರುತ್ತೆ, ಚಿಕ್ಕದಾಗಿ ಫೀಸ್ ಇರುತ್ತೆ, ನಾನು ಜಾಸ್ತಿ ತೊಗೊಳೋದಿಲ್ಲ. ಮತ್ತು ನೀವೇ ಕಷ್ಟಪಟ್ಬಿಟ್ಟು ಪರಿಹಾರ ಮಾಡ್ಕೋಬೇಕು. ಮತ್ತು ನನ್ನ ಕನ್ಸಲ್ಟೇಷನ್ ಯಾವ ಥರ ಇರುತ್ತೆ ಅಂದರೆ, ನೀವು ಪ್ರಾಬ್ಲಮ್ನ ಹೇಳ್ಕೊಳೋವಂಥ ಅವಶ್ಯಕತೆ ಇರೋದಿಲ್ಲ. ನಾನೇ ನಿಮಗೆ ಏನು ಪ್ರಾಬ್ಲಮ್ ಇದೆ, ಏನು ದಶಾಭುಕ್ತಿ ನಡೀತಾ ಇದೆ, ಯಾವಾಗಲಿಂದ ನಿಮಗೆ ಸರಿ ಹೋಗುತ್ತೆ, ಏನೇನು ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋಗಬೇಕು, ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೊತಾ ಹೋಗಬೇಕು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವರು ಫೋನ್ ಮಾಡ್ತಾ ಇರ್ತಾರೆ, ಸರ್ ನೀವೇ ಪರಿಹಾರ ಮಾಡ್ತೀರಾ, ಮತ್ತು ಆಮೇಲೆ ಡೇಟ್ ಆಫ್ ಬರ್ತಿಲ್ಲ, ನನಗೆ ಜ್ಯೋತಿಷ್ಯ ಹೇಳ್ತೀರಾ. ಇದು ತುಂಬಾ ತಪ್ಪು. ಆ್ಯಕ್ಚುಲಿ ನಾನು ಹೇಳ್ತಾ ಬರ್ತಾ ಇದ್ದೇನೆ, ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ದಯವಿಟ್ಟು ಕಾಲ್ ಮಾಡಬೇಡಿ ಅಂತಂದು. ನಾನು ಕನ್ಸಲ್ಟೇಷನ್ನು ಕೂಡ ಕೊಡೋದು ಇಲ್ಲ. ಸೊ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಾದರೆ ಒಂದೊಂದು ರಾಶಿ ಬಗ್ಗೆ ತಿಳ್ಕೊತಾ ಹೋಗೋಣ. ಮುಂದಿನ ಒಂದು ರಾಶಿ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ಒಂದು ಗುರುವಿನ ಬದಲಾವಣೆ ಏನು ನಡೀತಾ ಇದೆ, 2025 ಮೇ 14ನೇ ತಾರೀಕಿನಿಂದ ಗುರು ದಶಮ ಸ್ಥಾನಕ್ಕೆ ಬಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸಪ್ತಮ ಭಾವದಲ್ಲಿ ನಮಗೆ ಗೊತ್ತೇ ಇದೆ, ನಮಗೆ ಶನಿಯ ಒಂದು ಸಂಚಾರ ನಡೀತಾ ಇದೆ. ನೋಡಿ, ಈ ಒಂದು ದಶಮ ಭಾವದಲ್ಲಿ ಗುರುವಿನ ಸಂಚಾರ ಏನಿದೆ, ಇಲ್ಲಿ ನಮಗೆ ಗುರುಬಲ ಅನ್ನೋದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಇಷ್ಟು ದಿನ ಕನ್ಯಾ ರಾಶಿಯವರಿಗೆ ಗುರುಬಲ ಅಂತಕ್ಕಂಥದ್ದು ಇತ್ತು, ನವಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾಯಿದ್ರು. ಸೊ ಇನ್ನು ಮುಂದಕ್ಕೆ ದಶಮ ಸ್ಥಾನಕ್ಕೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರ, ಒಂದು ಕಿವಿ ಮಾತನ್ನು ಹೇಳ್ತೇನೆ ಮತ್ತೊಮ್ಮೆ. ನೋಡಿ, ಗೋಚಾರ ಫಲಿತಾಂಶಗಳನ್ನು ನೀವು ಮುಖ್ಯವಾಗಿ ಪ್ರಮುಖವಾಗಿಯೇ ತಗೊಳೋದಕ್ಕೆ ಹೋಗಬಾರ್ದು. ಗುರುಬಲ ಇದೆ, ಶನಿಬಲ ಇದೆ ಅಂತ ಹೇಳಿದ ತಕ್ಷಣ ನಾವು ನಮ್ಮ ಜೀವನ ಎಲ್ಲ ಚೆನ್ನಾಗಿರುತ್ತೆ ಅಂದ್ಕೊಳ್ಳೋದು ತುಂಬ ತಪ್ಪಾಗುತ್ತೆ. ನಮ್ಮ ದಶಾಭುಕ್ತಿ, ವೈಯಕ್ತಿಕ ಜಾತಕದಲ್ಲಿ ದಶಾಭುಕ್ತಿ ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ದಶಾಭುಕ್ತಿ ಚೆನ್ನಾಗಿದ್ದರೆ ಖಂಡಿತವಾಗಿಯೂ ನಮಗೆ ಗುರುಬಲ ಇದ್ದರೂ ಇಲ್ಲದೇ ಇದ್ರೂ ಕೂಡ ನಡೀತಾ ಹೋಗುತ್ತೆ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಗುರುಬಲ ಇದ್ದರೂ ಶನಿಬಲ ಇದ್ದರೂ ಬೇಸಿಗೆಯಲ್ಲಿ ಮಳೆ ಬಂದು ಹೋಗುವ ಥರ ಇರುತ್ತೆ.
ಬನ್ನಿ, ಈ ಒಂದು ದಶಮ ಸ್ಥಾನದಲ್ಲಿ ಗುರುವಿನ ಸಂಚಾರ ನಡೀತಾ ಇರೋದ್ರಿಂದ ಉದ್ಯೋಗದಲ್ಲಿ ಸಾಕಷ್ಟು ಒಂದು ಮಾರ್ಪಾಟುಗಳನ್ನು ನೀವು ನೋಡಬಹುದು. ಅಂದರೆ ಸಮ್ ಚೇಂಜಸ್ನ ನೀವು ನೋಡ್ತಾ ಹೋಗ್ತೀರಾ, ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಉದ್ಯೋಗ ಏನು ಕಳ್ಕೊಂಡಿರ್ತೀರೋ ಅಂಥವರಿಗೆ ಉದ್ಯೋಗ ಸಿಗುತ್ತೆ, ಆದರೆ ಕಷ್ಟಪಟ್ಬಿಟ್ಟು ಕೆಲಸ ಮಾಡಬೇಕಾಗಿರೋ ಪ್ರಮೇಯ ಉಂಟಾಗ್ತಾ ಹೋಗುತ್ತೆ. ಸ್ವಲ್ಪ ಆದಾಯ ಕಡಿಮೆ ಇರುತ್ತೆ, ಅಂದರೆ ಕಷ್ಟ ಜಾಸ್ತಿ ಇರುತ್ತೆ, ಸ್ವಲ್ಪ ಆದಾಯ ಅನ್ನೋದು ಕಡಿಮೆ ಇರುತ್ತೆ. ಒಂದು ಚಿಕ್ಕದಾಗಿರ್ತಕ್ಕಂತಹ ಉದ್ಯೋಗ ಸಿಗುವ ಒಂದು ಲಕ್ಷಣಗಳು ಇರುತ್ತೆ. ಆಲ್ರೆಡಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಸ್ಟ್ರೆಸ್ಫುಲ್ ಆಗ್ತಾ ಹೋಗುತ್ತೆ. ಅಂದರೆ ಕೆಲಸದ ಒತ್ತಡಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಇಬ್ಬರು ಮೂವರು ಮಾಡಬೇಕಾಗಿರೋ ಕೆಲಸ ಒಬ್ಬರೇ ಮಾಡಬೇಕಾಗಿರೋ ಸ್ಥಿತಿಗತಿಗಳು ನಿಮಗೆ ಇಲ್ಲಿ ಕಾಣ್ತಾ ಇರುತ್ತೆ ಈ ಒಂದು ದಶಮಸ್ಥಾನದ ಒಂದು ಗುರುವಿನ ಸಂಚಾರದಿಂದ ಅಂತ ಹೇಳಬಹುದು. ಒಟ್ಟಾರೆಯಾಗಿ ದಶಮಸ್ಥಾನದಲ್ಲಿ ಗುರುವಿನ ಸಂಚಾರದಿಂದ ಸ್ವಲ್ಪ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ನೋಡಿ, ಚತುರ್ಥ ಸ್ಥಾನದ ಮೇಲೆ ಶನಿಯ ದೃಷ್ಟಿ ಇದೆ ಮತ್ತು ಗುರುವಿನ ದೃಷ್ಟಿನೂ ಕೂಡ ಇದೆ. ನೋಡಿ, ಸ್ವಲ್ಪ ಇಲ್ಲಿ ಏನಾಗುತ್ತೆ ಅಂತಂದರೆ ಸುಖವಾಗಿದ್ಬಿಡೋಣ, ಲೇಸಿನೆಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅಂದರೆ ಸೋಮಾರಿತನ ಜಾಸ್ತಿ ಹೆಚ್ಚಾಗ್ತಕ್ಕಂಥದ್ದು, ಕುಟುಂಬದಲ್ಲೂ ಕೂಡ ಸ್ವಲ್ಪ ಮನಃಶಾಂತಿ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು. ಸೊ ಈ ಥರ ಯಾವಾಗಲೂ ಮಲ್ಕೊಂಡಿರ್ತೀಯಲ್ಲ ಅಂತಕ್ಕಂತಹ ಒಂದು ಮಾತುಗಳು ನಿಮಗೆ ಕಿವಿಯಲ್ಲಿ ಬೀಳ್ತಕ್ಕಂಥದ್ದು. ಆಮೇಲೆ ಗಂಡ ಹೆಂಡತಿರಲ್ಲೂ ಕೂಡ ಸ್ವಲ್ಪ ಪರಸ್ಪರ ಒಂದು ಸ್ವಲ್ಪ ಏನಾದರೂ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೂ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಕ್ಕಂಥದ್ದು. ಈ ಥರ ಒಂದು ಸ್ಥಿತಿಗತಿಗಳು ಕಾಣ್ತಾ ಇರುತ್ತೆ ಈ ಒಂದು ಕನ್ಯಾ ರಾಶಿಯವರಿಗೆ. ಅಂದರೆ ಕನ್ಯಾ ರಾಶಿಯವರಿಗೆ ದಶಮ ಸ್ಥಾನದಲ್ಲಿ ಗುರುವಿನಿಂದ ತೀರಾ ಕೆಟ್ಟ ಫಲಿತಾಂಶಗಳೇನಿರೋದಿಲ್ಲ, ಆದರೆ ಕೆಲಸ ಮಾಡುವ ಒಂದು ವಿಚಾರಗಳಲ್ಲಿ ಸ್ವಲ್ಪ ಶ್ರಮ ಜಾಸ್ತಿ ಆಗ್ತಾ ಹೋಗುತ್ತೆ ಮತ್ತು ಆದಾಯ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಮತ್ತು ಹೋಟೆಲ್ ಏನು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಒಂದು ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರ, ಬಡ್ಡಿ ವ್ಯವಹಾರ ಆಗಿರ್ಬೋದು. ಮತ್ತು ಇನ್ನು ಮುಖ್ಯವಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಈ ಒಂದು ಊದಿನ ಕಡ್ಡಿ, ಕರ್ಪೂರ, ಅರಿಶಿಣ, ಏನು ಈ ಥರ ಏನು ಪೂಜಾ ಸಾಮಗ್ರಿಗಳನ್ನು ಯಾರೆಲ್ಲ ಅದರ ಬಗ್ಗೆ ಒಂದು ಬಿಸ್ನೆಸ್ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ ಅಂಥವ್ರಿಗೂ ಕೂಡ ಸ್ವಲ್ಪ ಆದಾಯ ಒಂದು ಕಡಿಮೆ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಈ ಒಂದು ಕನ್ಯಾ ರಾಶಿಯವರು ನೀವು ಏನು ಮಾಡ್ಕೋಬೇಕು ಅಂತಂದರೆ ಪ್ರತಿ ಗುರುವಾರ ದಕ್ಷಿಣಾಮೂರ್ತಿ ಆರಾಧನೆಯನ್ನು ಮಾಡ್ಕೊಳ್ತಾ ಹೋಗಿ, ದಕ್ಷಿಣಾಮೂರ್ತಿಯ ಸೇವೆಯನ್ನು ಮಾಡ್ಕೊತ ಬನ್ನಿ. ಕಡಲೆಯನ್ನು ಬುಧವಾರ 1.25 kg ಕಡಲೆ ನೆನೆ ಹಾಕಿಬಿಟ್ಟು ಗುರುವಾರ ಬೆಳಗ್ಗೆ ಎದ್ದ ತಕ್ಷಣ ದಕ್ಷಿಣಾಮೂರ್ತಿ ದತ್ತಾತ್ರೇಯ ಸ್ತೋತ್ರಗಳನ್ನು, ರಾಯರ ಸ್ತೋತ್ರಗಳನ್ನು ಹೇಳ್ಕೊಂಡು ನೆನೆ ಹಾಕಿರ್ತಕ್ಕಂತಹ ಏನು ಕಡಲೆಕಾಳಿಗೆ ಬೆಲ್ಲ ಮಿಶ್ರಣ ಮಾಡಿ ಗೋಚಾರದಲ್ಲಿರ್ತಕ್ಕಂತಹ ದಶಮಸ್ಥಿತ ಗುರುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ರೋಡ್ ಸೈಡು ಆ ಥರ ಏನು ಎತ್ತುಗಳು ಇರುತ್ತೆ, ನಂದಿ ಅಂತ ಕರಿತೀವಲ್ಲ, ಆ ಒಂದು ನಂದಿಗೆ ತಿನ್ಸೋದಕ್ಕೆ ಪ್ರಯತ್ನ ಮಾಡಿ 9 ಗುರುವಾರವನ್ನು ಈ ಥರ ಮಾಡ್ಕೊತ ಹೋಗಿ.
ಖಂಡಿತ ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಪಡಿಬೋದು. ಮತ್ತು ಇಂಟರ್ವ್ಯೂಗೆ ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡಿರೋರು, ಅದು ಯಾವ ದಿನ ಆದರೂ ಆಗಿರ್ಬೋದು, ಸ್ವಲ್ಪ ಗಣೇಶನ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಕಡಲೆನ ಅದೇ ನೈವೇದ್ಯಕ್ಕೆ ಇಟ್ಬಿಟ್ಟು ನೀವು ಇಂಟರ್ವ್ಯೂಗೆ ಹೋಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.